ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್, ಸೊ ನಾನು ಡೈರೆಕ್ಟ್ ಕಾರ್ಡ್ಸ್ಗೆ ಬರ್ತಾಯಿದ್ದೀನಿ. ಫಸ್ಟ್ ಕಾರ್ಡ್ ಮೆಜಿಷಿಯನ್ ಕಾರ್ಡ್ ಬಂದಿದೆ ಫಸ್ಟ್ ಪ್ಲೇಸಲ್ಲಿ. ಇನ್ನು ನಿಮ್ಮ ಆಸ್ಟ್ರಾಲಜಿಕಲ್ ಚಾರ್ಟ್ನ ನೋಡೋದಾದರೆ ನಾನು ಹೆಲ್ತ್ ಬಗ್ಗೆ ಹೇಳ್ತೀನಿ. ಇವಾಗ ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ತುಂಬ ಕೇರ್ಫುಲ್ ಆಗಿರಬೇಕು ನೀವು ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಅಂತ ಹೇಳ್ತೀನಿ. ಸ್ವಲ್ಪ ರೀಡಿಂಗ್ ಜಾಸ್ತಿ ಇರೋದ್ರಿಂದ ಡೈರೆಕ್ಟ್ ರೀಡಿಂಗ್ ಬರ್ತಾಯಿದ್ದೀನಿ. ಮೆಜಿಷಿಯನ್ ಕಾರ್ಡ್ ಏನು ಮಾಡುತ್ತೆ ಅಂದರೆ ಹೆಲ್ತ್ಗೂ ಮೆಜಿಷನ್ಗೂ ಸಂಬಂಧ ಇಲ್ಲ ಅಂತ ಅನಿಸ್ಬೋದು ನಿಮಗೆ. ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ಕೇರ್ಫುಲ್ ಆಗಿರಿ, ಅದಾದಮೇಲೆ ನಿಮಗೆ ತ್ರೀ ಮಂತ್ಸ್ ಆದಮೇಲೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ವೆರಿ ಗುಡ್ ಇದೆ ಅಂತ ಹೇಳ್ಬೋದು ನಾನು ಹೇಳೋದಾದರೆ. ಪ್ರಾಬ್ಲಮ್ ಏನೇನು ಬರ್ಬೋದು ಸ್ಟಾರ್ಟಿಂಗ್ ಮಂತಲ್ಲಿ, ಸೊಂಟ ನೋವು, ಜಾಯಿಂಟ್ಸ್ ಪೇನು, ಲೈಕ್ ಏನೋ ಹೇಳ್ತಾರಲ್ವ, ಬಾಡಿಯಲ್ಲಿ ನೀರು ತುಂಬಿಕೊಳ್ಳೋದು ಅಥವಾ ಇನ್ಫೆಕ್ಷನ್ ಆ ಥರ ಏನಾದರೂ ಬರ್ಬೋದು. ಸಡನ್ನಾಗಿ ಎಲ್ಲಾದರೂ ಊತ ಬರ್ಬೋದು, ಕಾಲ್ಗಾಗಿರ್ಬೋದು, ಮುಖದ ಮೇಲಾಗಿರ್ಬೋದು. ಬಟ್ ನೀವು ಕೇರ್ಫುಲ್ಲಾಗಿ ಅದನ್ನು ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಲೈಕ್ ಎಜುಕೇಷ್ನಲ್ಲಿ ಬಂದಾಗ ಸೆಕೆಂಡ್ ಕಾರ್ಡ್ ನನಗೆ ಟೆನ್ ಆಫ್ ಕಪ್ಸ್ ಬಂದಿದೆ. ಎಜುಕೇಷ್ನಲ್ಲಿ ವೆರಿ ಗುಡ್ ಅಂತ ಹೇಳ್ತೀನಿ. ಕಾಂಪಿಟೇಟಿವ್ ಎಕ್ಸಾಮ್ಗೂ very good, wish fulfilment card ಅಂತ ಹೇಳ್ಬೋದು. ಎನಿಥಿಂಗ್ ಪಾಸಿಬಲ್, ಏನು ಅಂದ್ಕೊಳ್ತೀರೋ ಅದಾಗುತ್ತೆ ಅಂತ ಹೇಳ್ತೀನಿ. ಬಟ್ ಮೆಮೊರಿ ಪವರ್ ನನಗೆ ಯಾಕೋ ನೆನಪಿರಲ್ಲ. ನಾನು ಓದ್ ಓದ್ತಾ ಇದ್ದೀನಿ ಮ್ಯಾಮ್, ನನಗೆ ಜ್ಞಾಪಕನೇ ಇರಲ್ಲ. ಹೀಗೆ ಓದಿರ್ ಓದ್ಕೊಂಡಿರ್ತೀನಿ, ನೆಕ್ಸ್ಟ್ ನನಗೆ ಒಂದು ಎರಡು ನಿಮಿಷಕ್ಕೆ ಎರಡು ಸೆಕೆಂಡ್ಗೆ ಏನು ಹೋಗಿದ್ದು ಓದಿದ್ದೆ ಮರ್ತೋಯ್ತು ಅಂತ. ಲೈಕ್ ನಾವು ಹೇಳ್ತೀವಲ್ವ, ಈಗ ನೋಡಿ ನಾನು ಯಾವುದನ್ನೇ ಅಲ್ಲಿ ತುಂಬ ಜಾಸ್ತಿ ಲೈಕ್ ಟೆನ್ ಟೈಮ್ಸ್ ಓದಿ ಅದನ್ನೇ ಲೆವೆನ್ ಟೈಮ್ಸ್ is must ಅಂತ ಹೇಳ್ತೀವಿ. ಲೆವೆನ್ ಲೆವೆನ್ ಕಾಣಿಸ್ತಾ ಇದೆ ನಂಬರ್ ನನಗೆ, ಅದನ್ನು ಹನ್ನೊಂದು ಸರ್ತಿ ಓದ್ಕೊಳ್ಳಿ, ಬಾಯ್ಪಾಠ ಮಾಡಿ, ಅದು ನೆನಪಿರುತ್ತೆ ಅಂತ ಹೇಳ್ತೀನಿ ನಾನು. ನಂಬರ್ ಕಾಣಿಸಿದ್ದನ್ನು ಹೇಳಿದ್ದೀನಿ. Will come, anything will come ಅಂದರೆ ಮೆಮೊರಿಯಲ್ಲಿ ಬರುತ್ತೆ, ಒಂತಲ್ಲಿ ಸ್ಟೋರ್ ಆಗುತ್ತೆ ಅಂತ ಹೇಳ್ತೀವಿ ನಾವು. ಸೊ ಹೈಯರ್ ಎಜುಕೇಷನ್ಸ್ಗಿರ್ಬೋದು, P H D, double degree, anything is very good ಅಂತ ಹೇಳ್ತೀನಿ ನಾನು. ಬಿಸ್ನೆಸ್ ಮಾಡೋರಿಗೆ ಮಿಕ್ಸ್ ರಿಸಲ್ಟ್ ಹೇಳ್ತೀನಿ. Shani problem till May fifteen ಆದಮೇಲೆ ತುಂಬ ಚೆನ್ನಾಗಿದೆ. ಸೇವ್ the money ಅಂತ ಹೇಳ್ತೀನಿ ಫಾರ್ ಫ್ಯೂಚರ್. ನೋಡಿ, ಈ ವರ್ಷ ಹಾಫ್ ಆಫ್ ಹೇಳ್ತೀನಿ, ನಿಮ್ಮ ಕೊನೆ ಕೊನೆಗೆ ನಿಮಗೆ ವರ್ಷದ ಕೊನೆ ಕೊನೆಗೆ ತುಂಬ ಹಣದ ಅವಶ್ಯಕತೆ ಬರುತ್ತೆ. ಅವಾಗ ನೀವೇನಾದರೂ ಹಣ ಸೇವ್ ಮಾಡಿಲ್ಲ ಅಂದರೆ ಮೀನ ರಾಶಿಯವ್ರಿಗೆ, ನನಗೆ ಟೂ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ನಿಮಗೆ ತುಂಬ ದೊಡ್ಡ ದೊಡ್ಡ ಪ್ರಾಬ್ಲಮ್ ಬರುತ್ತೆ, ಬಿಸ್ನೆಸ್ಸಲ್ಲಿ ತುಂಬ ಹಣದ ಅವಶ್ಯಕತೆ ಬರುವಂಥ ಚಾನ್ಸಸ್ ಇದೆ. ಲೈಕ್ ಫ್ಯಾಮ್ಲಿ ಮೆಂಬರ್ಸ್ಗೋಸ್ಕರನೂ ಹಣದ ಅವಶ್ಯಕತೆ ಬರ್ಬೋದು ನಿಮಗೆ. ಹಣ ಸೇವ್ ಮಾಡಿ ಫ್ಯೂಚರ್ಗೆ ಅಂತ ನಾನು ಒತ್ತಾಗಿ ಹೇಳ್ತಾ ಇದ್ದೀನಿ.
ಜಾಬ್ ಮಾಡೋರಿಗೆ ನಾನು ತುಂಬ ಚೆನ್ನಾಗಿದೆ ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ಅಂತ ಹೇಳ್ತೀನಿ. ಅದಾದಮೇಲೆ ಚಾನ್ಸಸ್ ಕೆಲಸ ಕಳ್ಕೊಳ್ಳೋ ಚಾನ್ಸಸ್ ಇದೆ. Because of ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಕಾರ್ಡ್ ಬಂದಿದೆ. ಕೆಲಸ ಹೋಗ್ಬೋದು, ನೀವು ಖಾಲಿ ಕೈಯಲ್ಲಿ ನಿಂತ್ಕೊಳ್ಬಹುದು ಅಂತ ಹೇಳ್ಬೋದು. ಅಪವಾದಗಳು ಬರ್ಬೋದು. ಮಾರ್ಚ್ ಟ್ವೆಂಟಿ ಏಯ್ಟ್ ಆದಮೇಲೆ ಖಂಡಿತ ನಿಮ್ಗೆ ಹೊಸ ಕೆಲಸ ಸಿಗುತ್ತೆ ಅಂತಲೂ ಕಾರ್ಡ್ಸ್ ಹೇಳ್ತಾ ಇದೆ, ಚಾರ್ಟ್ ಕೂಡ ಹೇಳ್ತಾ ಇದೆ. ಸಾರಿ, ವೆಹಿಕಲ್ ಏನಾದರೂ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಮಾರ್ಚ್ ಫಿಫ್ಟೀನ್ ಆದಮೇಲೆ ಕಾರು, ಬೈಕು ಈ ಥರ ಏನಾದರೂ ಖರೀದಿ ಮಾಡೋದಿದ್ದರೆ ಮಾಡ್ಬೋದು. ಬಿಸ್ನೆಸ್ಗೆ ಮಷಿನರಿ ಸಮಥಿಂಗ್ ಏನಾದರೂ ಮನೆಗೆ ಮಷಿನ್ಸ್ ಬೇಕು, ಫ್ರಿಜ್ಜು, ಟಿ ವಿ ಆ ಥರನೂ ಖರೀದಿ ಮಾಡ್ಕೋಬೋದು ಅಂತ ಹೇಳುತ್ತೆ. ಫ್ಯಾಮ್ಲಿಯಲ್ಲಿ ಬಂದರೆ ತುಂಬ ಒತ್ತಡ ಅಂತ ಹೇಳ್ತೀನಿ. ನಿಮಗೆ ಸಾಕಪ್ಪ ಈ ಫ್ಯಾಮ್ಲಿ ಅಂತ ಅನ್ನಿಸ್ಬೋದು. ಕಾನ್ಫ್ಲಿಕ್ಟ್, ಜಗಳ. ಸೊ ನೀವೆಷ್ಟು ಸೈಲೆಂಟಾಗಿರ್ತೀರ, ಪೇಷನ್ಸ್ is A key ಅಂತ ಹೇಳ್ತೀನಿ. ಅಷ್ಟು ನಿಮ್ಮ ಸಂಬಂಧ ಗಟ್ಟಿಯಾಗುತ್ತೆ, ಉಳ್ಕೊಳ್ಳುತ್ತೆ ಅಂತ ಹೇಳ್ತೀನಿ. ಕೋಪ ಕಮ್ಮಿ ಮಾಡ್ಕೊಳ್ಳಿ. ಲವ್ ಲೈಫ್ ವಿಚಾರಕ್ಕೆ ಬಂದ್ರೂ ಕೋಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾರ್ಮಲ್ ಇದೆ, ಮಿಕ್ಸ್ ರಿಸಲ್ಟ್ ಅಂತ ಹೇಳ್ತೀನಿ ಮೀನ ರಾಶಿಯವ್ರಿಗೆ ಲವ್ ಲೈಫಲ್ಲಿ. ನೀವು ಮೀನ ರಾಶಿದವ್ರ ಜೊತೆ ಕನೆಕ್ಟ್ ಆಗಿದ್ದರೆ, ಮೀನ ರಾಶಿಯವ್ರ ಜೊತೆ ಮದುವೆ ಆಗಿದ್ದರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಲವ್ ಲೈಫಲ್ಲಿದ್ದರೂ ತುಂಬ ಪ್ರಾಬ್ಲಮ್ಸ್ ಆ್ಯಂಡ್ ಕಷ್ಟಗಳು ಬರುತ್ತೆ. ನಾನು ನೋಡಿರೋ ಕಾಂಬಿನೇಷನ್ನಲ್ಲಿ ತುಂಬ ಕಷ್ಟ ಇವೆರಡು ಕಾಂಬಿನೇಷನ್ಗೆ ಅಂತ ನಾನು ಹೇಳ್ತೀನಿ. ತುಂಬ ರೀಡಿಂಗ್ ಮಾಡಿದ್ದೀನಿ ನಾನು, ಅದರಿಂದ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಸೊ ಹಾಗಂತ ಎಲ್ರಿಗೂ ಅಲ್ಲ, ಅವರ ದಶಾಭುಕ್ತಿ, ರಾಶಿ, ಪ್ಲೇಸ್ಮೆಂಟ್ ಎಲ್ಲ ನೋಡಿ ಹೇಳ್ತೀನಿ ಅಂತ ಹೇಳ್ಬೋದು. ಪರ್ಸ್ನಲ್ ರೀಡಿಂಗ್ನ ಕೇಳ್ತಾಯಿದ್ರಿ. ಪರ್ಸ್ನಲ್ ರೀಡಿಂಗ್ನ ಮಾಡಬೇಕು ಅಂದರೆ ಸ್ವಲ್ಪ ತಾಳ್ಮೆ ಇರಬೇಕಾಗುತ್ತೆ. ಸೊ ಯಾವಾಗ ಯಾರ ಟರ್ನ್ ಬರುತ್ತೆ, ನನಗೆ ಚಾನ್ಲಿಂಗ್ ಆಗುತ್ತೆ ಹೇಳಬೇಕು ಅಂದಾಗಷ್ಟೇ ನಾನು ಪರ್ಸ್ನಲ್ ರೀಡಿಂಗ್ನ ಮಾಡ್ತೀನಿ. ಎಲ್ರಿಗೂ ಎಲ್ಲರ ಮೇಲಿಗೂ ರೆಸ್ಪಾನ್ಸ್ ಮಾಡಲ್ಲ, ಬಟ್ ಯಾರಿಗೆ ಮಾಡಬೇಕು ಅಂತ ಅನಿಸಿರುತ್ತೆ ಅವ್ರಿಗೆ ಖಂಡಿತ ಮಾಡಿರ್ತೀನಿ. ಯಾರಿಗೆ ಮಾಡಬಾರ್ದು, ನನಗೆ ಚಾನ್ಲಿಂಗ್ ಆಗಿರಲ್ಲ, ಅವ್ರು ಮಾಡಿರಲ್ಲ ಅಷ್ಟೇ. Maybe March Sunday, March month ಸಂಡೇಲಿ ಏನಾದರೂ ನಿಮಗೆ ಗುಡ್ ನ್ಯೂಸ್ ಅಂತ ಚಾನ್ಲಿಂಗ್ ಆಗ್ತಾಯಿದೆ ಮೀನ ರಾಶಿಯವ್ರಿಗೆ. Next year March month Sunday ಅಂತ ಹೇಳ್ಬೋದು, ತೊಗೊಳ್ಬೋದು. ಆ ದಿನ ನಿಮಗೆ ಸಂಡೇ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾವ ಸಂಡೇ ಬರುತ್ತೆ ಅಂತ ಕೇಳಬೇಡಿ, ನನಗೆ ಏನು ಕಾಣಿಸ್ತಾ ಇದೆ ಅದನ್ನೇ ಹೇಳ್ತಾ ಇದ್ದೀನಿ. ಹ್ಯಾಪಿ ಫ್ಯಾಮ್ಲಿ, ಗುಡ್ ಫ್ಯಾಮ್ಲಿ, ಆ ಥರ ಸ್ವಲ್ಪ ನೆಮ್ಮದಿ, ತುಂಬ ಖುಷಿಯಾಗಿರ್ತೀರ ಕೆಲವರು ಅಂತ ಹೇಳ್ತೀನಿ. ಕೆಲವ್ರಿಗೆ ಆಲ್ರೆಡಿ ಗೊತ್ತಿರ್ಬೋದು, ಮಾರ್ಚಲ್ಲಿ ಏನಾದರೂ ಏನಾದರೂ ವಿಷಯ ನಿಮ್ಗೆ ಆಲ್ರೆಡಿ ಇದ್ದಿರ್ಬೋದು ಅಂತ ಹೇಳ್ತೀನಿ. ಆ ಟೈಮಲ್ಲಿ ಬರುತ್ತೆ ಆ ಗುಡ್ ನ್ಯೂಸ್ ಅನ್ನೋರಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಅಂಥವ್ರಿಗೆ ನಾನು ಇಂಡಿಕೇಷನ್ನ ಕೊಡ್ತಾ ಇದ್ದೀನಿ. Thank you.